ದೇವ, ದೇಶ ಮತ್ತು ಧರ್ಮ ರಕ್ಷಣೆಯ ಜಾಗೃತಿ ಮೂಡಿಸಲು ಶುಕ್ರವಾರ ನವರಾತ್ರಿಯ ಎರಡನೇ ದಿನ ಶ್ರೀ ಶೈಲಪುತ್ರಿಯ ಆರಾಧನೆಯೊಂದಿಗೆ ಬೆಳಗಾವಿಯಲ್ಲಿ ಶ್ರೀ ದುರ್ಗಾಮಾತಾ ದೌಡ್ ನಡೆಸಲಾಯಿತು. ಐತಿಹಾಸಿಕ ಬೆಳಗಾವಿ ನಗರಿಯಲ್ಲಿ ಪ್ರತಿಯೊಂದು ಹಬ್ಬಗಳಿಗೆ ಒಂದೊಂದು ವಿಶೇಷತೆ ಇದೆ. ಗಣೇಶೋತ್ಸವ ಬಳಿಕ ಹತ್ತು ದಿನಗಳ ಕಾಲ ನಡೆಯುವ ನವರಾತ್ರಿಯಲ್ಲಿ ಬೆಳಗ್ಗೆ ಶ್ರೀ ದುರ್ಗಾಮಾತಾ ದೌಡ್ ನಡೆದ್ರೆ ರಾತ್ರಿ ದಾಂಡಿಯಾ ಕಾರ್ಯಕ್ರಮ ನಡೆಯುತ್ತೆ. ಕಳೆದ ಇಪ್ಪತ್ತಾರು ವರ್ಷಗಳಿಂದ ಶ್ರೀ ಶಿವ ಪ್ರತಿಷ್ಠಾನ ಹಿಂದೂಸ್ತಾನ ವತಿಯಿಂದ ಬೆಳಗಾವಿ ನಗರದಲ್ಲಿ ನವರಾತ್ರಿಯ ವೇಳೆ ಶ್ರೀ ದುರ್ಗಾಮಾತಾ ದೌಡನ್ನ ನಡೆಸಲಾಗುತ್ತೆ. ಈ ಬಾರಿಯೂ ಸಡಗರ ಸಂಭ್ರಮದಿಂದ ಶ್ರೀ ದುರ್ಗಾಮಾತಾ ದೌಡ್ ಆರಂಭಗೊಂಡಿತ್ತು. ನಗರದ ಎಸ್ಪಿಎಂ ರಸ್ತೆಯಲ್ಲಿರುವ ಛತ್ರಪತಿ ಶಿವಾಜಿ ಉದ್ಯಾನವನದಲ್ಲಿ ಮೊದಲಿಗೆ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿಗೆ ಪೂಜೆ ಸಲ್ಲಿಸಿ ಪ್ರೇರಣಾ ಮಂತ್ರದೊಂದಿಗೆ ಛತ್ರೆ ಗುರುಜಿಗಳ ಹಸ್ತದಿಂದ ಭಗವಾ ಧ್ವಜಾರೋಹಣ ಮಾಡಲಾಯಿತು. ಶ್ರೀ ದುರ್ಗಾಮಾತಾ ದೌಡ್ ಸ್ವಾಗತಕ್ಕಾಗಿ ಮಹಿಳಾ ಮಣಿಗಳು ಮತ್ತು ಉತ್ಸಾಹಿ ಕಾರ್ಯಕರ್ತರು ದೌಡ್ನ ಮಾರ್ಗವಾಗಿ ಆಕರ್ಷಕವಾಗಿ ಶೃಂಗರಿಸಿದ್ರು. ರಸ್ತೆಗಳ ಮೇಲೆ ಬಣ್ಣ ಬಣ್ಣದ ರಂಗೋಲಿಗಳು, ತಳಿರು ತೋರಣ, ಭಗವಾ ಪತಾಕೆಗಳಿಂದ ದೌಡ್ನ ಮಾರ್ಗವನ್ನ ಶೃಂಗರಿಸಲಾಗಿತ್ತು. ಭಗವಾ ಪೇಟ, ಶ್ವೇತವಸ್ತ್ರ ತೊಟ್ಟ ಧಾರಾಕಾರಿಗಳು ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ಅವರು ನೀಡುವ ಉದ್ಘೋಷಗಳು ಮೈ ನವಿರೇಳುವಂತೆ ಮಾಡ್ತಾ ಇದ್ವು. ಈ ಕುರಿತು ಮಾಹಿತಿ ನೀಡಿದ ಶ್ರೀ ಶಿವಪ್ರತಿಷ್ಠಾನದ ಹಿಂದೂಸ್ತಾನದ ಪ್ರಮುಖರಾದ ಕಿರಣ್ ಗಾವಡೆ ಅವರು, ಕಳೆದ ಇಪ್ಪತ್ತಾರು ವರ್ಷಗಳಿಂದ ಬೆಳಗಾವಿಯಲ್ಲಿ ಪ್ರತಿ ವರ್ಷ ಶ್ರೀ ದುರ್ಗಾಮಾತಾ ದೌಡನ್ನ ಆಯೋಜಿಸಲಾಗಿರುತ್ತೆ. ಅತ್ಯಂತ ಶಿಸ್ತುಬದ್ಧವಾಗಿ ಈ ದೌಡ್ ನಡೆಸಲಾಗತ್ತೆ. ನೂರಾರು ಸಂಖ್ಯೆಯಲ್ಲಿ ಬಾಲವೃದ್ಧರು ಪಾಲ್ಗೊಳ್ಳುತ್ತಾರೆ ಎಂದರು. ಪ್ರತಿ ಗಲ್ಲಿಗಳಲ್ಲಿಯೂ ದೌಡನ್ನ ಸುಹಾಸಿನಿಯರು ಆರತಿ ಬೆಳಗಿ ಸ್ವಾಗತಿಸಿದ್ರು. ಬಾಲಶಿವಾಜಿ ಸೇರಿದಂತೆ ಹಿಂದುತ್ವದ ಸಂದೇಶವನ್ನ ನೀಡುವ ಸಜೀವ ರೂಪಕಗಳು ಎಲ್ಲರ ಗಮನ ಸೆಳೆದ್ವು. ಎರಡನೇ ದಿನದ ದೌಡ್ ಛತ್ರಪತಿ ಶಿವಾಜಿ ಮಹಾರಾಜ್ ಉದ್ಯಾನವನದಿಂದ ಆರಂಭಗೊಂಡ ದಕ್ಷಿಣ ಕಾಶಿ ಶ್ರೀ ಕ್ಷೇತ್ರ ಕಪಿಲೇಶ್ವರ ದೇವಸ್ಥಾನಕ್ಕೆ ತಲುಪಿ ಕೊನೆಗೊಂಡಿತು. ಧ್ಯೇಯ ಮಂತ್ರಗಳೊಂದಿಗೆ ಧ್ವಜಾರೋಹಣವನ್ನ ನೆರವೇರಿಸಲಾಯಿತು. Rajashekhar Hiremath, K N N Kannada, Belagavi.